ಅಲ್ಲ, ನಿನ್ನ ಗಂಡ ನೌಕರಿ ಮಾಡ್ತಾನ, ನೌಕರಿ ಮಾಡಿ ತಿಂಗಳ ತಿಂಗಳ ಪಗಾರ ಕೊಡ್ತಾನ ಮನಿಗೆ. ಆಕಿ ಗಂಡ ಕಮ್ತಾ ಮಾಡ್ತಾನು. ಆಕಿದ ಬೇರೆ ನಿಂದ ಬೇರೆ, ಇಬ್ರಿಗೆ ಯಾಕೆ ಸೇಮ್ ತಗೋಬೇಕಿ ಅದ ಅನ್ಕೊಂಡಿ ನಾನು. ಈ ಪಾರಕ್ ಹೆಂಗ್ ಮಾಡಕತ್ತಾಳೆ ಆಕಿ? ಅಲ್ಲ, ಸಂಗೀತನ್ ಗಂಡ ನೌಕರಿ ಮಾಡ್ತಾನ, ಆಕಿದು ಬೆಲೆ ಏನ? ಆಕಿಂತ ಸೀರೆ ಅದು ಉಟ್ಕೋತಾಳ, ಈಗೇನ್ ಇಬ್ರಿಗೆ ಒಂದ ತರ ತಗೋತಾಳಲ್ಲ ಅಂತ ಮನಸ್ನ್ಯಾಗ ಅನ್ಕೊಂಡಿ ನಾನು. ಅಂದ್ರ ಮತ್ತ ನಿಮ್ಮ ಅತ್ತಿ ಬಿಡುದಿಲೇವ, ಬಾರಿ ಇದಾಳಕಿ, ಬಾಯ್ಲೆ ಬಾಳ್ ಹರ್ತದಾಳಕಿ. ಅದಕ್ಕ ನಾ ಏನ್ ಅನ್ನಕ್ ಹೋಗ್ಲಿಲ್ವಾ, ಎಲ್ಲಿ ಬಾಯ್ ಮಾಡ್ಕೊಂತ ನಿಂದ್ರುದಕಿ ಕೂಡ ಅಂತೇಳಿ ನನ್ನ ಮನಸ್ನ್ಯಾಗ ಇತ್ವಾ ಅದು, ಹಂಗ್ಯಾಕ್ ಮಾಡಕತ್ತಾಳೆವ ಪಾಪ ಸಂಗೀತಾಗ ಅಂತೇಳಿ. ಆದ್ರೂ ನಾನು ಸುಮ್ಮನೆ ಆದ್ನಿ, ಪಾಪ ಅನಸ್ ನನಗ. ನೀ ಸಿಕ್ಕಾಗ ಹೇಳ್ಬೇಕು ಅನ್ಕೋಕತ್ತಿದ್ನೆ, ಸಿಕ್ಕೆಲ್ಲ ಅದಕ್ಕನ್ನೆ. ಮತ್ ನಿಮ್ಮ ಅತ್ತಿ ಮುಂದೆ ಅನ್ಬೇಡವಾ, ನನಗ ಅನ್ಸಿದ್ದು ಹೇಳಾಕತ್ತೇನೆ ಹಂಗ. ಹೌದ್ರಿ ಆಂಟಿ, ನೀವು ಹೇಳೋದು ಕರೆ ಐತ್ರಿ. ಆ ಸೀರೆ ಚಲೋ ಇಲ್ ಬಿಡ್ರಿ ಅವು, ಇಬ್ಬರಿಗೆ ಒಂದೊಂದು ಸೇಮ ತಂದಾರ್ರಿ, ಚಲೋ ಇಲ್ರಿ ಅವು. ಹಾ, ನೋಡಿನ್ನೆ ಅಂಗಡ್ಯಾಗ ಚಲೋ ಇಲ್ಲ ಅಂತೇಳಿ ಆಗ ಗೊತ್ತಾತ್ ನನಗ. ಆದ್ರೂ ನೀ ತಗೋದಿಲ್ಲ ಅಂತ ಮಾಡಿದ್ನಿ, ಮತ್ ನೀ ತಗೊಂಡ ಬಿಟ್ಟಿಯಲ್ಲಿ ಕೊಟ್ಟಾಳ ಅನ್ನಕತ್ತಿ. ಹೆಂಗ್ ತಗೊಂಡೆ ಏನ್ವ, ನಾಗಿದ್ರ ತಗೋತಿದ್ದಿಲ್ ಬಿಡೋನ್. ಆಗ ಒಗದು ಬ್ಯಾಡ ಅಂದ್ರ ಬ್ಯಾಡ್ರಿ ನನಗಿವ. ನಾ ಯಾಕಕ್ಕೆ ಅಂತ ಸೀರೆ ತಗೋಬೇಕು? ಆಕಿ ನಾನು ಒಂದನ, ನಾನ ಬೇರೆ ಆಕೆ ಬೇರೆ. ನನ್ನ ಗಂಡ ನೌಕರಿ ಮಾಡ್ತಾನ, ನಾನು ನೌಕರಿ ಮಾಡುವಟ್ಟು ಕಲ್ತನಿ, ಆಕಿ ನಾನು ಸೇಮ್ ಹೆಂಗಕ್ಕೇವಿ ಅಂತೇಳಿ ದೊಡ್ಡ ಜಗಳಾನ ಮಾಡ್ತಿದ್ ನಾನು. ನೀ ನೋಡು ಸುಮ್ನ ಆಗಿವ ಏನನ. ಅಲ್ಲ, ಈಗ ಹೋಗಿ ಕೇಳಿರು ಯಾರು ಏನಂತಾರ ಬಿಡಿ ನಿನಗ, ನೀ ಹೇಳುದು ಕರೆ ಐತ್. ಮತ್ತ ಯಾರೇನಂತಾರ, ಎಲ್ಲಾರು ಸುಮ್ನ ಅಕ್ಕಾರ ನೋಡು. ನಿನ್ನ ಹಕ್ಕು ನಿನ್ನ ಕೈಯಾಗೈತಿ, ನೀ ಕೇಳುದ್ರಾಗೈತದ. ಹೌದ್ರಿ ಆಂಟಿ, ನೀವು ಹೇಳುದು ಕರೆ ರೀ. ನಾನು ಆಗ ಕೇಳ್ಬೇಕಿತ್ರಿ, ನಾ ಸುಮ್ಮನೆ ಆದ್ಮೇಲ್ರಿ, ಅದಕ್ಕೆ ಹಂಗೆ ಮಾಡಕತ್ತಾರ್ರಿ ಅವ್ರು. ಹೌದ್ರಿ, ಕೇಳ್ಬೇಕ್ರಿ. ಅದನ್ನೇ ಹೇಳಕತ್ತ ನಾನು, ಕೇಳ್ಬೇಕು. ಕೇಳುಲೆ ಯಾರು ಏನು ಕೊಡುದಿಲ್ಲ, ನಮ್ಮ ಹಕ್ಕು ನಾವ ಕೇಳ್ಬೇಕು. ನೋಡು, ನಿಮ್ಮ ಅತ್ತಿ ಮಾಡಿದ್ದಕ್ಕೆಲ್ಲ ನೀ ಸುಮ್ಮನೆ ಹೊಂಟೆ ಅಂದ್ರೆ ನಿನ್ನ ಕೈಗೆ ಏನು ಹತ್ಯೆ ಕೊಡುದಿಲ್ಲ. ಮತ್ತಕ್ಕೆ ನಾಳೆ ಎಲ್ಲಾದ್ರಾಗೂ ಸವಾನೆಗೆ ಬಾಗಂತಾರ. ನೀನು ಗಂಡ ನೌಕರಿ ಮಾಡಿ ಏನು ಉಪಯೋಗ ಆತು? ಏನು ಉಪಯೋಗ ಆತಂತ ನಾನು? ಅವ ತಿಂಗಳ ತಿಂಗಳ ಕಷ್ಟಪಟ್ಟು ದುಡಿದು ಪಗಾರ ಕೊಡ್ದ ಇವ್ರಿಗೆ, ಇವರು ಕುಂತ್ಕೊಂಡ್ ತಿನ್ನೋದು. ಹೊಲ್ದಾಗಿಂದ ಎಟ್ಟು ಬರ್ತೈತಿ, ವರ್ಷಕ್ಕೊಮ್ಮೆ ಬರ್ತೈತಿ. ಅದನ್ನು ಮತ್ತೆ ಆ ಖರ್ಚು ಈ ಖರ್ಚು ಅಂತೇಳಿ ಕೈಗೆ ಹತ್ತಿ ಕೊಡುದಿಲ್ಲ. ನೋಡು ಏನಕತ್ತದ. ಮತ್ತು ನಿನ್ನ ಗಂಡನ ಎಲ್ಲಾ ಕಡೆ ದುಡ್ಡು ದುಡ್ಡು ಸವಿದು, ಮತ್ತು ಅವರು ಇರುವಂಗ ಆರಾಮ ಇರ್ತಾರ. ಹೌದಿಲ್ಲ? ನಾ ಹೇಳಕತ್ತಿದ್ ಕರೆ ಇಲ್ಲ? ಮತ್ತೆ ಕರೆ ಅನ್ಸಿರಷ್ಟ ಹೂ ಅನ್ವಾ ನೀನು, ಇಲ್ಲ ಅಂದ್ರೆ ನಾ ಇಲ್ಲಿ ನಿಂದ್ರೋದಿಲ್ಲ, ಹೋಗ್ಬಿಡ್ತಾನೆ. ಏನು ಎದಕ್ ಬೇಕಾಗಿತ್ತು ನನಗ ನಿಮ್ಮ ಮನಿ ಸುದ್ದಿ? ಹೌದಿಲ್ಲ? ನೀವು ಹೆಂಗಾರ ಮಾಡ್ಕೊಂತ ಹೋಗಿರಿ. ನಾನು ನನಗ ಅನ್ಸಿದ್ದು ಹೇಳಾಕತ್ತಾನಿ, ಪಾಪ ಅನಿಸಿ ಅದಕ್ಕೆ. ಹೌದ್ರಿ ಆಂಟಿ, ನೀವು ಹೇಳುದು ಕರೆ ಐತ್ರಿ. ಮತ್ತೆ ಕರೆನ ಹೇಳಾಕತ್ತೀರಿ ನೀವು, ಹಂಗಾಕತ್ರಿ ಮತ್ತದ್ ಮುಂದೆ. ಹಾ, ಅದಕ್ಕ ಮತ್ತೆ ಹಂಗ ಆಗಬಾರ್ದಂದ್ರ ಈಗ ಕೇಳ್ಬೇಕು ನೀನು. ಮುಂದಾಗಿಂದ ಏನ್ ಮಾಡ್ತಿ? ಎಲ್ಲ ಕೈ ಮೀರ್ ಹೋಗಿಂದ ಅವಾಗ ಏನು ಮಾಡಕ್ ಬರುದಿಲ್ಲ. ನೀ ಏನು ಮಾತಾಡಿರು ಯಾರು ಕೇಳುದಿಲ್ಲ, ನಿನ್ನ ಮಾತಿಗೆ ಬೆಲೆನ ಕೊಡುದಿಲ್ಲ. ಅದ ಈಗ ಕೇಳಿದಂದ್ರ ಬಿಗಿ ಹತ್ತತ್ತವ್ರಿಗೆ. ಅದ ಈಗ ಕೇಳಿದೆ ಅಂದ್ರ ಬೆರಿಕೆದಾಳ್ವ ಈಕಿ, ಈಕಿ ಮುಂದೆ ಏನು ನಡೀದಿಲ್ಲ ನಮ್ದು, ಯವ್ವ ನಮಗೆ ಎದಕ್ ಬೇಕಾಗೈತಿ, ಆಕಿ ಬಾಳೆ ಹಾಕಿ ಕೊಡೋಣ ಅಂತೇಳಿ ಎಲ್ಲ ನಿನ್ನ ಕೈಯಾಗ ಕೊಡ್ತಾರ ಸುಮ್ಮನೆ. ನೋಡು, ಈಗ ಐತಿ ನಿನ್ನ ಕೈಯಾಗ ಐತಿ ಎಲ್ಲ, ನೀನ ಕಳ್ಕೋಬೇಡ. ಹೌದ್ರಿ ಆಂಟಿ, ನೀವು ಹೇಳೋದು ಕರೆ ಐತ್ರಿ ಆಂಟಿ, ಹಂಗ ಮಾಡ್ತಾರ್ರಿ ಅವ್ರು. ಕೇಳ್ತೇನ್ರಿ ನಾನು, ಬಿಡುದೇ ಇಲ್ರಿ. ಹಾ, ಬಿಡಾಕ್ ಹೋಗ್ಬೇಡ, ಬಿಡ್ತಿ ಯಾಕ? ನಿಂದೈತೆಲ್ಲ, ನಿನಗ ನಿನ್ ಹಕ್ಕಿದೆ, ನೀ ಕೇಳ್ಬೇಕು. ಇಲ್ಲ ಅಂದ್ರ ನಮ್ಮತ್ತ ಅವ್ರು ಹೇಳ್ದಂಗ ಕೇಳೋದಾಕತ್ ನೋಡು. ಇಲ್ಲೇ ಬಾಂಡೆ ತಿಕ್ಕ, ಮುಸ್ರಿ ತಿಕ್ಕ, ಅವ್ರಿಗೆ ಮಾಡ್ಕೊಡ, ಅವ್ರಿಗೆ ಬೇಕಂದಿದ್ ಮಾಡ್ಕೊಡ, ರೊಟ್ಟಿ ಬಡಿಯ ಇದಾಕತ್. ಬರೇ ಬರೇ ಇದನ್ನ ಮಾಡ್ತಾರ ಅವ್ರು. ನೀ ಯಾಕೆ ಹೊರೆ ಮಾಡ್ಬೇಕು? ನಿನ್ ಗಂಡ ನೌಕರಿ ಮಾಡ್ತಾನೆ, ನೀ ಯಾಕೆ ಮಾಡ್ಬೇಕು ಹೊರೆ? ಕರೆ ಅಂದ್ರ ನಿನಗ ನೀ ಹೇಳ್ದಂಗ ಅವ್ರು ಕೇಳ್ಬೇಕು. ಆಕಿ ಸೌಜನ್ಯ ನೀ ಹೇಳ್ದಂಗ ಕೇಳ್ಬೇಕಿ. ನೀನು ನೌಕರಿ ಮಾಡುವಟ್ ಕಲ್ತಿ, ನೌಕರಿ ಹೋಗಲ್ಲ ನೀನು, ನೀ ದುಡಿದ್ರೆ ನಿನಗ ರೊಕ್ಕ ಅಕ್ಕಾವು, ಹೌದಿಲ್ಲ? ಆಂಟಿ, ಹೊಕ್ಕೆ ನಾನಿರಿ ನಾನು. ಈಗ ಬೇಡ ನೋಡಂತ್ಯ ಮುಂದೆ ಅಂತಂದ್ರಿ ನನ್ನ ಗಂಡ. ಅದಕ್ಕೆ ಸುಮ್ಮನೆ ಆದೆ ರೀ ನಾನು. ಇನ್ನೊಂದಷ್ಟು ದಿನ ಇಲ್ಲೇ ಇರುನ, ಇಲ್ಲೇ ಬ್ಯಾಡ ಈಗ ಹೋಗೋದು, ಆಮೇಲೆ ನೋಡೋಣ ಅಂತೇಳಿ.
ಹಾ ಹಾ, ಅಲ್ಲೈತಿ ನೋಡು ತಪ್ಪು. ನೀನು ಬ್ಯಾಡ ಆಟ್ರು ಕೂಡಿರುನು ಅಂತಂದೆಲ್ಲ, ಅದ ತಪ್ಪು. ಅಂತ ತಪ್ಪು ಮಾಡಕ್ ಹೋಗ್ಬಾರ್ದು. ನಿನ್ ಗಂಡ ನೌಕರಿ ಮಾಡ್ತಾನ, ನೀನು ನೌಕರಿ ಮಾಡ್ತಿ, ಹೋಗ್ಬಿಡತ್ತಾಗ ಎಲ್ಲಾರು ಬೇರೆ ಕಡೆ ಇರು, ಬೇರೆ ಕಡೆ ಮನಿ ಮಾಡಿ ಸಿಟಿಯಾಗ. ಇವ್ರ ಕೂಡ ಯಾಕಿರ್ತೀಯ ನೀನು? ಇವ್ರ ಕೈಯಾಗ ಕೆಲಸ ಮಾಡ್ಕೊಂತ ಅಲ್ಲಿದ್ರೆ ನಿನಗೇನ್ ಕಡಿಮೆ? ರಾಣಿ ರಾಣಿ ಹಂಗಿರ್ತಿ ನೀನು. ಅಯ್ಯೋ ಆಂಟಿ, ಇಲ್ರಿ, ನನ್ ಗಂಡ ಬರುದಿಲ್ರಿ ಬ್ಯಾರೆ ಮನಿ ಅದು ಅಂತಂದ್ರ ಅವ್ವ ಅಪ್ಪನ ಜೊತೆನೇ ಇರುನಂತಾನ್ರಿ ಅವ. ಅಂತಾನ್ವಾ ಮಗ, ಅವ್ವ ಅಪ್ಪನ ಜೊತೆ ಇರು ಅಂತಾನ. ನೀ ಕೇಳಬಾರ್ದು, ನೀ ಬದಲಾಯಿಸ್ಬೇಕು, ಬದಲಾಯಿಸ್ಬೇಕು ಹಂಗ. ಹಾ, ನೀ ಹೇಳ್ದಂಗೆ ಕೇಳ್ಕೊಂತ ಬರ್ಬೇಕವ ನೀನ್ ಹಿಂದಿಂದ. ಹಂಗ ಮಾಡ್ಬೇಕು, ಅದು ನಿನ್ನ ಕೈಯಾಗೈತಿ. ಮತ್ ನೀನು ಅವ್ರ ಅವ್ವ ಅಪ್ಪನ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಪಾಳದ ಮೇಲೆ ಹಾರೆ ಮಾಡ್ಕೊಂತ ಹೊಂಟಿಯ. ಮತ್ ಅವಂಗು ಏ ಇಲ್ಲಿ ಬಿಡು, ನಮ್ಮ ಅವ್ವ ಅಪ್ಪನ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಮನ್ಯಾಗ ಹೊಂದಾಣಿಕೆ ಮಾಡ್ಕೊಂಡು ಹೊಂಟಾಳ, ಮತ್ತೆ ಅದಕ್ಕೆ ಬೇರೆ ಮನಿ ಮಾಡುದು, ಇಲ್ಲಿ ಎಲ್ಲಾರು ಆರಾಮದೇವಿ ಅಂತ ಅನ್ಕೋತಾನವ. ಅವಂಗೇನ್ ಗೊತ್ತು ನೀ ಕಷ್ಟ ಪಡುದು? ನೀ ಹೇಳ್ಬೇಕದನ್ನ, ಇಷ್ಟು ಕಷ್ಟ ಪಡಾಕತ್ತ ನೀ, ನನಗೆ ಆಗೋದಿಲ್ಲ ಇಲ್ಲಿ ಇರಾಕ, ಬೇರೆ ಮನಿ ಮಾಡುನು ಅಂತೇಳಿ ಪಟ್ಟು ಹಿಡಿದು ಮಂಡತನ ಮಾಡಿ ಮಾಡ್ಬೇಕು ನೀನು. ಪಾರಕ್ಕನ್ ಸೊಸಿ ಸಂಗೀತ ಅಲ್ಲ ಆಕೆ? ಆಕೆಲ್ ನಿಂತಾಕಿ ಜಲ್ಜವ ಏನ್ ಮಾತಾಡಕತ್ತಾರ ಇಬ್ರು? ಸಂಗೀತ, ನೀ ಇಲ್ಲದೇನ? ಇತ್ತಾಗೆಲ್ಲ ಹೋಗಿದ್ದಿ? ನಿಮ್ಮ ಮತ್ತೆ ಹುಡ್ಕಾಕತ್ತಾಳಲ್ಲಿ, ಎಲ್ಲೋಗಳ ಎಲ್ಲೋಗಳ ಅಂತೇಳಿ. ಇಲ್ಲೇ ಹೋಗಿದ್ನಿ ರೀ ಕಲವಕ್ಕಾರ, ಗಂಗಾ ಅವ್ರ ಬ್ಲೌಸ್ ಹೊಲಿತಾರಲ್ರಿ ಅವ್ರಂತೇಕ. ಹೌದನ? ಹಾ ಹಾ, ನಿಮ್ಮ ಅತ್ತಿಗೆ ಹೇಳಿದ್ದಿಲ್ಲನ? ಆಕಿ ಮನ್ಯಾಗೆಲ್ಲ ಹುಡ್ಕಾತಾಳ ಎಲ್ಲೋಗಳ ಎಲ್ಲೋಗಳ ಅಂತೇಳಿ. ಈ ಬಿಡಾಡೋದಕ್ ಬಂದ್ಲ, ಎಲ್ಲಿ ನೋಡಿಳ ಏನ, ಬಂದ ಬರ್ತಾಳ ನೋಡು ಓಡಿ. ಇನ್ನೊಂದಿಟ್ಟು ಏನ ಹೇಳುದಿತ್ತು. ಆತ್ ತಗೋರಿವ, ನಾ ಬರ್ತಾನಂತ. ಸಂಗೀತ, ನಿಮ್ಮ ಅತ್ತೆ ಹುಡ್ಕಾಕತ್ತಾಳಂತ ನೋಡೇವ ಪಾಪ, ಹೇಳಿ ಬಂದಿಲ್ಲನ ನೀನು? ಹೋಗ್ ಹೋಗ್, ಮನಿ ಕಡೆ ಹೋಗು, ನನಗೂ ಕೆಲಸ ಐತಿ, ಹೊಕ್ಕೇನಂತ ನಾನು. ಹ್ಞೂ ರೀ. ಜಲ್ಜ, ಏನ ಮಾತಾಡಕತ್ತಿದ್ರಿ? ನಾ ಬಂದ್ ಕೂಡ್ಲೆ ಹೊಂಟಲ್ಲ, ತಡಿ ನಿಂದ್ರ ಮಾತಾಡು ನಂದಿಟ. ಏನಿಲ್ಲ, ನಾವೇನ್ ಮಾತಾಡಕತ್ತಿದ್ದಿಲ್ಲ. ಈಗ ನಾ ಇತ್ತಾಗ ಹೊಂಟಿದ್ನೆ, ಆಕಿ ಹಿಂಗ್ ಬರಾತಿದ್ಲ, ಹಂಗ ಮಾತಾಡ್ಸಿಳ. ಅಕ್ಕಾರ ಏನ್ರಿ ಹಾರ್ಯದು ಆತನ್ರಿ ಅಂತೇಳಿ. ನಾನು ಹಂಗ ಹ್ಞೂ ಆಗಿತ್ತ ನಿಮ್ದು ಅಂತ ಕೇಳ್ಕೊಂತ ನಿಂತಿದ್ ನೋಡು ಅಷ್ಟವ. ನಾವೇನ್ ಈಗ ನಿಂತೇವಿಲ್ಲ ಬಾಳ ತಾತಂದ ಅಂದಿನ ನೀನು ನಿಂತ ಇಲ್ವಾ? ಹಂಗ ಇತ್ತ ಹೊಂಟಿದ್ನ, ಮಾತಾಡ್ಸಿಳ, ಹಂಗ ನಿಂತ್ ನೋಡು. ಇನ್ನ 2 ಮಿನಿಟ್ ಆಗಿಲ್ಲ, ಬಂದಿ ನೀನು. ಓ ಓ ಓ, ಹಗರ್ಕ ಹೇಳವ ಜಲ್ಜವ ಅದ್ನ. ಹಂಗ ಅಟ್ಯಾಕ್ ಬಡ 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 ಟ್ರೈನ್ ಹೋದಂಗ್ ಮಾಡ್ತೀಯಲ್ಲ, ಹಗರ್ಕ ಹೇಳು. ಏವ, ಎಲ್ಲಿ ಹಗರ್ಕ ಹೇಳ್ಕೊಂತ ನಿಂದಿರ್ಲಿ? ಹೊರೆ ಹೊಟ್ಟೆ ನಂದು, ನಿಂದ್ರಾಗ ಟೈಮ್ ಇಲ್ವಾ ನನ್ನಂತೆ. ಮತ್ತೆ ಸಿಗ್ತಾನಂತ ತೋನ ಹೊಕ್ಕೇನವ, ಹೊರೆ ಐತಿ, ಹೊರೆ ಮಾಡ್ಬೇಕು ಹೋಗಿ. ಎಲ್ಲ ಆಕಿನ ಹೋಗೇ ಬಿಟ್ಲಲ್ಲ. ಅಲ್ಲ, ಆಕಿ ಕೂಡ ಎಷ್ಟೊತ್ತಾಗಿತ್ತು ನಿಂತ ಮಾತಾಡ್ಕೋ ಅಂತ, ನಾ ಬಂದು ಮಾತಾಡಕತ್ರ ಟೈಮ್ ಇಲ್ಲಿಕಿ ಅಂತೇಕ. ಏನ್ ನಡ್ಸ್ಯಾಳಿಕಿ, ಏನ್ ಮಾಡತ್ತಾರ ಏನ? ಇಲ್ಲ, ಈಕೇನ್ ನಡೆಸ್ತಾಳ? ಅಲ್ಲ, ಪಾರಕ್ಕನ್ ಸೊಸೆ ಜೊತೆ ಈಕಿಗೇನ್ ಕೆಲಸ? ಅದು ಸಂಗೀತಾನ್ ಜೊತೆ. ಆಕೇನ್ ಯಾರು ಕೂಡ ಮಾತಾಡೋದಿಲ್ಲ ಬಿಡುದಿಲ್ಲ, ಬಾಳ್ ಹೊರಗೆ ಬರುದಿಲ್ಲ, ಏನಿಲ್ಲ. ಆಕಿ ಕೂಡ ಏನ್ ನಡೆಸ್ತಾಳ ಈಕಿ? ಆ ತಡಿವ, ಹಾರೆ ಐತಿ. ಅಲ್ಲಿ ಪಾರಕ್ಕಕ್ಕೆ ಸೊಸೆನ ಹುಡುಕಾಕತ್ತಿದ್ಲ, ನಾ ಈಕಿ ನಿಲ್ ನೋಡಿ ಅಂತೇಳಿ ಹೇಳಾಕ್ ಬನ್ನಿ. ಒಂದಿಟ್ಟ ಕೆಲಸ ತಡಿವ, ಹೋಗುನ್ ಲಗುನ. ಏ ಸಂಗೀತ, ಎಲ್ಲಿ ಹೋಗಿದ್ದೆ? ಮನೆಯಲ್ಲ ಹುಡ್ಕಾಕತ್ತಾನೆ, ಎಲ್ಲಿ ಹೋಗಾಳ ಎಲ್ಲಿ ಹೋಗಾಳ ಅಂತೇಳಿ. ಎಲ್ಲಿ ಹೋಗಿದ್ದಿ ನೀನು? ಇಲ್ಲೇ ಹೋಗಿದ್ನಿ ರೀ ಅತ್ಯಾರ, ಗಂಗಾ ಅವ್ರ ಮನೆಗೆ. ಬ್ಲೌಸ್ ಹಾಕೋದಿತ್ತಲ್ರಿ, ಅದಕ್ಕೆ ನೋಡಾಕ ಕೇಳಾಕ ಹೋಗಿದ್ನಿ ರೀ. ಹೌದನ? ಅಲ್ಲ, ಕೇಳಾಕ ನೋಡಾಕ ಏನೈತಿ? ಓದ್ ತಗೊಂಡ್ ಹೋಗಿ ಕೊಟ್ಬಿಡ್ಬೇಕಿಲ್ಲ, ಚಲೋ ಹೊಲಿತಾಳಕಿ. ಬ್ಯಾಡ್ರಿ ಅತ್ಯಾರ, ಆ ಪ್ರೇಮ ಅನ್ನಾರು ಹೊಲಿತಾರಂತಲ್ರಿ, ಅವ್ರ ಕಡೆ ಅಟ್ ನೋಡ್ತೇನ್ರಿ. ಯಾರ್ ಚಂದ ಹೊಲಿತಾರ ಅವ್ರ ಕ್ಯಾಕ್ ಕೊಡ್ತೇನ್ರಿ ನಾನು. ಏ ಹೊಗ, ಆ ಪ್ರೇಮಿ ಆಕಿನ್ ಚಂದ ಹೊಲಿತಾಳೆ? ಚಂದ ಹೊಲಿದಿಲ್ ಬಿಡಾಕಿ. ತುಟ್ಟಿ ಬೇರೆ ಆಕಿವು. ಈಕಿ ಗಂಗಾ ಚಲೋ ಅದಾಳೆ, ಈಕಿಗೆ ಯಾಕ ಕೊಡು. ಐರಿ ಅತ್ಯಾರ, ನಿಮ್ಮ ಬ್ಲೌಸ್ ಚಂದ ಹೊಲ್ದಿರ್ಬೋದ್ರಿ ಈಕಿ ಗಂಗಾ. ನನಗೇನ್ ಗೊತ್ತ್ರಿ, ನಾ ಒಮ್ಮೆ ಹೊಲ್ಸಿಲ್ರಿ. ನೋಡ್ತೇನ್ರಿ ನಾನು, ಆ ಪ್ರೇಮ ಅವ್ರ ಕಡೆನೂ ಹೋಗಿ ನೋಡ್ತೇನ್ರಿ. ಯಾರು ಚಂದ ಹೊಲಿತಾರಲ್ಲ ಅವ್ರ ಕ್ಯಾಕ್ ಕೊಡ್ತೇನ್ರಿ ನಾನು. ನೀವ್ ಹೇಳ್ತೀರಂತ ಕೊಟ್ರಿ ಹಿಂದಗಡೆ ಚಲೋ ಆಗ್ಬೇಕಲ್ರಿ. ಕೆಡಿಸ್ ಕೊಟ್ರಂದ್ರ ಏನ್ ಮಾಡಿದ್ರಿ ಜಂಪರ್ಗಳು?
ಅದು ಕರೆ, ನಾನು ಚಲೋ ಹೊಲಿತಾರಂತ ಮತ್ತೆ ನಿಮ್ಮ ಚಲೋ ಹೊಲಿತಾರ ಅನ್ನಕ್ಕಾಗುಲ್ಲ. ಆ ತಗೋ ನೋಡು, ನಿನಗೆ ಯಾರು ಚಲೋ ಹೊಲಿತಾರ ಅನಿಸ್ತತಲ್ಲ ಅವ್ರ ಕೈಯಾಗ ಓದ್ ಕೊಡು. ಸಂಗೀತ, ಅತ್ತಿಯಾರು ಹೇಳ್ದಂಗ ಗಂಗಾನ ಚಲೋ ಹೊಲಿತಾಳ, ಪ್ರೇಮ ಚಲೋ ಹೊಲಿದುಲಕಿ. ನಾನು ಈಗೊಮ್ಮೆ ಯಾರ್ ಜಂಪರ್ ಕೊಟ್ಟು ಕೆಡಿಸ್ಕೊಟ್ಟಿದ್ರವ್ರು, ಅದಕ್ಕ ನಾ ಬಿಟ್ಟ ಬಿಟ್ಟನಿ. ಆ ಪ್ರೇಮ ಕಡೆ ಹಾಕುದು, ಗಂಗಾನ ಚಂದ ಹೊಲಿತಾಳ, ಅಲ್ಲೇ ಕೊಡಕ್ಕೆ ಚಂದ ಹೊಲ ಕೊಡ್ತಾಳ. ಅಯ್ಯಕ್ಕ, ಅದಂಗ ಹೇಳ್ತೀನಿ ನೀನು, ನಿನ್ನೂ ಕೆಡಿಸ್ಕೊಟ್ಟಾಳ ಅಂತೇಳಿ ನನ್ನೂ ಕೆಡಿಸಿ ಕೊಡ್ತಾಳ ಅಂತೇಳಿ. ನೀ ಹೆಂಗ್ ಹೊಲ ಕೇಳಿದ್ದೆ ಯಾರಿಗ್ ಗೊತ್ತ? ನೀ ಚಂದಾಗಿ ಅಳತಿ ಅದು ಕೊಟ್ಟಿದ್ದೆ ಅಂದ್ರ ಚಂದಾಗಿ ಹೊಲ ಕೊಡ್ತಿದ್ರು. ನೀ ಮೆಜರ್ಮೆಂಟ್ ಹೆಂಗ್ ಕೊಟ್ಟೆ ಯಾರಿಗ್ ಗೊತ್ತ? ಅದಕ್ಕೆ ಕೆಡ್ಸಿದ್ದಾರ. ಇಲ್ಲ ಸಂಗೀತ, ನಾ ಚಲೋದ ಕೊಟ್ಟಿದ್ನಿ. ಹಳೇದೊಂದು ಜಂಪರ್ ಕೊಟ್ಟಿದ್ನ್ಯಾ ನಾನು ಅಳತಿಗಂತೇಳಿ, ಅದರ ಅಳತಿನ ಹೊಲಿ ಅಂತ ಹೇಳಿದ್ನ್ಯಾನ. ಆದ್ರ ಆ ಪ್ರೇಮ ಚಂದಗೆ ಹೊಲದ ಕೊಡ್ಲಿಲ್ಲ, ಎಲ್ಲ ಕೆಡಿಸ್ಕೊಟ್ಟಿದ್ರು. ಹಾಕೋಲೇ ಇಲ್ಲ, ಅವ್ನು ಒಗದ ಬಿಟ್ನಿ. ಅದಕ್ಕೆ ಹೇಳಕತ್ತ ನಿನಗ. ಹಂಗೇನ್ ಇರುದಿಲ್ಲಕ್ಕ, ಅದ ಎಲ್ಲಾರ್ಗೆ ಹಂಗ ಮಾಡ್ತಾರಂತ ಹೇಳಿ ಹೇಳಕ್ ಬರುದಿಲ್ಲ. ನೀ ಚಂದಗೆ ಕೊಟ್ಟಿರ್ಲಿಕ್ಕಿಲ್ಲ, ಅದಕ್ಕೆ ನಿನಗೆ ಹಂಗ ಮಾಡ್ಯಾರ ಅವ್ರು. ನಾ ಕರೆಕ್ಟಾಗಿ ಎಲ್ಲ ಕೊಟ್ಟನೆ ಅಂದ್ರೆ ಮೆಜರ್ಮೆಂಟ್ ಹಂಗ್ಯಾಕ್ ಮಾಡ್ತಾರ? ಚಂದಗೆನ ಹೊಲ್ ಕೊಡ್ತಾರ. ನಿಂದೊಬ್ಬಕಿದ್ ಕೆಡಿಸ್ಕೊಟ್ಟಾರಂತೇಳಿ ನೀ ಎಲ್ಲಾರ್ಗು ಹಂಗ ಹೇಳುದು ತಪ್ಪು. ಹಾ, ನಾವು ಚಂದಗೆ ಅಳತಿ ಅದು ಕೊಟ್ಟಿವಿ ಅಂತಂದ್ರೆ ನಮ್ಗೆ ಚಂದಗೆ ಹೊಲ ಕೊಡ್ತಾರೆ. ನಮ್ ಕೈಯಾಗಿರ್ತದೆ ಹೆಂಗ್ ಹೊಲಿಸ್ಬೇಕು, ಹೆಂಗ್ ಮಾಡ್ಬೇಕು ಅನ್ನೋದು. ನಾವು ಡಿಸೈನ್ ಅದು ಚಂದಗೆ ಹೇಳಿದ್ವಿ ಅಂದ್ರೆ ಹಿಂಗ್ ಹೊಲಿರಿ ಹಿಂಗ್ ಹೊಲಿರಿ ಅಂತಂದ್ರೆ ಹಂಗ ಹೊಲ ಕೊಡ್ತಾರ ಅವ್ರು. ನೀ ಹೆಂಗ್ ಹೇಳಿಯ ಯಾರಿಗ್ ಗೊತ್ತು? ಅದ್ರಾಗೂ ನೀನು ಬ್ಲೌಸ್ಗಳೇನು ಅಷ್ಟೊಂದೇನ ಚಲೋ ಇರುದಿಲ್ಲ ಹೊಲಿದಿದ್ದು. ಮತ್ತೆ ಎಂತಾದ್ರ ಒಂದ್ ಕೊಟ್ಟಿರ್ತೀನಿ ನೀನು, ಅದಕ್ಕೆ ಹಂಗ ಹೊಲದ್ ಕೊಟ್ಟಿರ್ತಾರ ಅವ್ರು. ಚಲೋ ಇರೋದು ಮೆಜರ್ಮೆಂಟ್ ಕೊಟ್ರೆ ಚಲೋನ ಹೊಲ್ ಕೊಡ್ತಾರ ಅವ್ರು. ನಮ್ದೊಬ್ಬರು ಕೆಡಿಸ್ಕೊಟ್ಟಾರಂತೇಳಿ ಎಲ್ಲಾರ್ಗು ಹಂಗ ಹೇಳುದು ತಪ್ಪಕ್ಕೆ ತಕ್ಕಾದ. ಅವ್ರವ್ರಿಗೆ ಹೆಂಗೆ ಇಷ್ಟ ಅವ್ರವ್ರು ಹೊಲಿಸ್ತಿರ್ತಾರ. ಹಾ, ನನಗೆಲ್ಲ ಇಷ್ಟ ಆಕೈತೆ ಅಲ್ಲಿ ಹೊಲಿಸ್ತೀನಿ ನಾನು. ನೀನ ಹೊಲಿಸ್ದಲ್ಲಿ ಹೊಲಿಸ್ಬೇಕಂತಂದ್ರೆ ನನಗೆ ಆಗುದಿಲ್ಲ, ಅವಾಗ ಏನ್ ಮಾಡುದು? ಇಲ್ಲ ಸಂಗೀತ, ನಿನಗೆ ಹಂಗೆ ಹೇಳಿಲ್ಲ ನಾನು. ಚಲೋ ಹೊಲಕ್ಕೆ ಯಾಕೆ ಕೊಟ್ರೆ ಚಲೋ ಹೊಲಕ್ ಕೊಡ್ತಾರಲ್ಲ, ಅದಕ್ಕೆ ಹೇಳಿದ್ ನಾನು. ಹಂಗೇನ್ ಇರುದಿಲ್ಲಕ್ಕ ಅದ, ನಾವ್ ಹೆಂಗ್ ಕೊಟ್ಟಿರ್ತೇವಲ್ಲ ಹಂಗ ಹೊಲ ಕೊಡ್ತಾರ ಅವ್ರು. ನೀ ಹೆಂಗ್ ಕೊಟ್ಟಿ ಯಾರಿಗ್ ಗೊತ್ತ? ನಿನಗೆ ಅದ್ರಾಗ ಅಷ್ಟೊಂದು ಏನು ತಿಳಿದಿಲ್ಲ ಅದ ಡಿಸೈನ್ ಅದು ಇಡ್ಸಾಕ. ಈಗ ಎಲ್ಲ ಹೊಸ ಹೊಸ ಪ್ಯಾಟರ್ನ್ ಟ್ರೆಂಡಿಂಗ್ ಒಳಗಿರೋ ಡಿಸೈನ್ಸ್ ಎಲ್ಲ ಬಂದಾವು, ಅವೆಲ್ಲ ಎಲ್ಲ ನಿನಗೆ ತಿಳಿತಾವ? ಹಾ, ತಿಳಿದಿಲ್ಲ ನಿನಗೆ. ನೀ ಯಾವ್ದಾರ ಒಂದ್ ಹೇಳಿರ್ತೀಯ, ಪಾಪ ಅವ್ರಿಗೂ ಕನ್ಫ್ಯೂಷನ್ ಆಗಿ ಹಂಗ ಹೊಲ ಕೊಟ್ಟಿರ್ತಾರ ಅವ್ರು. ನಾ ಎಲ್ಲ ಕರೆಕ್ಟ್ ಹೇಳಿದ್ರೆ ನಾನು ಚಲೋನ ಹೊಲ ಕೊಡ್ತಾರ, ಹಂಗೇನ್ ಪ್ರಾಬ್ಲಮ್ ಆಗುದಿಲ್ಲ. ಹಂಗಲ್ ಸಂಗೀತ, ನಾ ಹೇಳಿದ್ದ, ನಾ ಹೇಳುದ ನಿಂಗ ಅರ್ಥ ಆಗ್ವಲ್ದ. ಇಲ್ಲಕ್ಕ, ನೀ ಹೇಳುದ ನಂಗೆ ಅರ್ಥ ಆಗತ್ತತಿ, ಆದ್ರೆ ನಾ ಹೇಳುದ ನಿಂಗ ಅರ್ಥ ಆಗ್ವಲ್ದ. ಆಗುದು ಇಲ್ಲಿ ಬಿಡದ, ಹೋಗ್ಲಿ ಬಿಡೀಗ. ನೋಡ್ತೇನೆ ನನಗೆ ಎಷ್ಟು ಎಲ್ಲಿ ಇಷ್ಟ ಆಕತಿ ಅಲ್ಲಿ ಕೊಡ್ತೇನಂತ ನಾನು. ಆತ್ ಬಿಡ್ವಾ, ನಿನಗೆ ಎಲ್ಲಿ ಇಷ್ಟ ಆಕತಿ ಅಲ್ಲೇ ಕೊಡು. ನಾವೇನ ನಾವ ಹೊಲಿಸ್ತಲ್ಲೇ ಹೊಲಸ್ ಅಂತ ಹೇಳಾತಿಲ್ಲ ನಿನಗ. ಎಲ್ಲಿ ಇಷ್ಟ ಆಕತಿ ಅಲ್ಲಿ ಕೊಡು. ನೀನ್ ಹಾಕೊಳಕಿ ಜಂಪರ್, ನಮಗೇನ್ ಆಗ್ಬೇಕಾಗೈತಿ? ಅಷ್ಟಂದ್ರ ಮುಗೀತಪ್ಪ ಮಾತು. ಆತ್ರಿ ಅತ್ಯಾರ, ನಂಗೆ ಒಂದ್ ಸ್ವಲ್ಪ ತಲೆನೂ ಸಾತೈತಿ, ನಾ ರೆಸ್ಟ್ ಮಾಡ್ತೇನ್ರಿ ಮಲ್ಕೊಂಡು. ಅಲ್ರಿ ಅತ್ಯಾರ, ನಾ ಏನ್ ಅನ್ನಿರಿ ಆಕಿಗೆ ಹಂಗ್ಯಾಕ್ ಮಾಡ್ಯಾಳ್ರಿ ಆಕಿ? ಅಲ್ರಿ, ಆ ಪ್ರೇಮ ಚಲೋ ಹೊಲಿದಿಲ್ಲ ಅನ್ನೋದು ಗೊತ್ತೈತ್ರಿ, ಅದಕ್ಕೆ ಹೇಳಿನ್ರಿ ನಾನು. ಹಾ, ಚಲೋ ಜಂಪರ್ ಕೊಟ್ರೆ ಹಿಂದಾಗಡೆ ಕೆಡಿಸ್ಕೊಟ್ಟಿನಿ ಎದಕ್ ಬರ್ತಾವ ಅಂತೇಳಿ. ಏ ಸೋಗ್ಲಾಡಿ, ಹೋಗ್ಲಿ ಬಿಡು. ಆಕಿ ಜಂಪರ್ ಆಕಿ ಏನಾರ ಮಾಡ್ತಾ ಎಲ್ಲರ ಹೊಲಸಾಳ, ನಿನಗೆ ಯಾಕೆ ಬೇಕು? ಹೌದಿಲ್ಲ, ಎದಕ್ ತಲೆ ಕೆಡಿಸ್ಕೋತಿ ಸುಮ್ ಸುಮ್ನ? ಈಗ ನೋಡು, ನೀ ಇಷ್ಟು ಹೇಳಿದೆ, ಆ ಗಂಗಾ ಚಲೋ ಹೊಲಿತಾಳೆ, ಪ್ರೇಮ ಚಲೋ ಹೊಲಿದಿಲ್ಲ ಅಂತೇಳಿ. ನೀನು ಕೆಡಿಸ್ ಕೊಟ್ಟಾಳಂತೂ ಹೇಳಿದಿ ನೀನು. ಆಕಿ ಕೇಳಿಲ್ಲ ಅಂದ್ರೆ ಏನ್ ಮಾಡುದು? ಆಕಿ ಕೆಡಿಸ್ ಕೊಟ್ಟಾಗ ಗೊತ್ತಾಕತ್ತೆ ಆಕಿಗೆ. ಅವಾಗ ಅನ್ನಿಸ್ತತಿ ನಮ್ಮಕ್ಕ ಹೇಳಿಳ ಕೇಳ್ಬೇಕಿತ್ ನಾ ಅಂತೇಳಿ. ಆಕಿ ಜಂಪರು ಆಕಿ ಹಾಕೊಳಾಕಿ ಏನಾರ ಮಾಡುವಳೆ, ನಿಂಗೆ ಯಾಕೆ ಬೇಕು ಬಿಡು, ಎದಕ್ ತಲೆ ಕೆಡಿಸ್ಕೋತಿ? ಕೇಳಾರ್ಗೆ ಹೇಳ್ಬೇಕು, ಕೇಳಾರ್ಗೆ ಹೇಳಿ ಏನ್ ಮಾಡುದು? ಬಾಯಿ ನೋವು ಮಾಡ್ಕೋದು. ನಡಿ ನಡಿ, ಹಾರಿ ನೋಡು, ನಡಿ ಒಳಗ್. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.